ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ, ಪಕ್ಕದಲ್ಲಿ ಒಂದು ಫೋಟೋ ಹಾಕಿದ್ದೀನಿ ನೋಡಿ, ಲಿಂಗೇಗೌಡರು ಮತ್ತು ಮೂಸಾ ಶರೀಫ್ ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಮಾಜಿಕ ಹೋರಾಟಗಾರರು, ಸಮಾಜದಲ್ಲಿ ಆಗುಹೋಗುಗಳನ್ನು ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ವ್ಯಕ್ತಿಗಳು. ಮತ್ತು ಇನ್ನೊಬ್ಬರು ನಮ್ಮ ಕರ್ನಾಟಕದವರೇ ಎಲ್ಲರೂ ಕೂಡ ಲಿಂಗೇಗೌಡರು, KRS ಪಾರ್ಟಿಯ ಉಪಾಧ್ಯಕ್ಷರಾದಂತಹ ಲಿಂಗೇಗೌಡರು. ಇವರ ಹೋರಾಟಗಳನ್ನು ನೋಡಿದಂಥ ಸಂದರ್ಭದಲ್ಲಿ ನಮಗೆ ಭಾಳ ಹುಮ್ಮಸ್ಸು ಜಾಸ್ತಿ ಆಗ್ತಾ ಇತ್ತು. ನಿರ್ದಾಕ್ಷಿಣ್ಯವಾಗಿ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಸಾರ್ವಜನಿಕರಿಗೆ ಒಂದು ಶಕ್ತಿ ಇದೆ ಅನ್ನೋದನ್ನು ಈ ಒಂದು KRS party ಆಗಿರ್ಬೋದು, ಮತ್ತೊಂದು ಎಲ್ಲ ಮಾನ್ಯರು ನೋಡಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಅಗ್ರತನವಾಗಿದ್ದೆ ನಾನು ಅಂತಾರೆ. ಈ ರೀತಿಯಾಗಿ ಪ್ರಶ್ನೆ ಮಾಡಬೇಕು, ಪ್ರತಿಯೊಬ್ಬ ಯಾವನೇ ಅವನ ಭ್ರಷ್ಟಾಚಾರ ಮುಳುಗ್ತಾ ಇದ್ದಾನೋ ಅವನ್ನ ನೇರವಾಗಿ ಯಾವ ಒಂದು ಇಲಾಖೆ ಆಗಿರ್ಬೋದು ಕಾನೂನುಬದ್ಧವಾಗಿ ನೇರವಾಗಿ ಒಂದು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ನಿಟ್ಟಿನಲ್ಲಿ ಇವರುಗಳು ಪ್ರಶ್ನೆ ಮಾಡೋದು ನೋಡಿ ನಾನು ಕೂಡ ಅದನ್ನ ಒಳಗೂಡಿಸ್ಕೊಳ್ಬೇಕು, ಎಲ್ಲಿ ಅನ್ಯಾಯ ಆಗ್ತಾ ಇದೆ ಅವರ ಪರವಾಗಿ ನಿಲ್ಲಬೇಕು, ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ನಾನು ಕೂಡ ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದೆ. ನಿನ್ನೆ ನಡೆದಂತಹ ಒಂದು ಇವರು ಏನು ನಮ್ಮ ಮೂಸಾ ಶರೀಫ್ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬೇಟಿ ಬಚಾವ್ ಅಂತ ಒಂದು ಕಾನ್ಸೆಪ್ಟ್ ಅನ್ನ ತಂದಿದ್ರು. ಇಡೀ ದೇಶದಲ್ಲಿ ರೇಪ್ಗಳು ಯಾವ ರೀತಿಯಾಗಿ ಆಗ್ತಾ ಇದೆ, ಅವ್ರಿಗೆ ಉಗ್ರವಾದಂತಹ ಶಿಕ್ಷೆಯನ್ನ ನೀಡಬೇಕು, ಇಂಥವ್ರಿಗೆ ಜಾಮೀನಾಗ್ಲಿ ಮತ್ತೊಂದು ಸಿಗಬಾರ್ದು, ಮುಂದೆ ಈ ರೀತಿಯಾಗಿ ಮಾಡಬಾರ್ದು ನಮ್ಮ ದೇಶದಲ್ಲಿ ಅಂತ ಹೇಳಿ ಕರ್ನಾಟಕದಿಂದ ಡೆಲ್ಲಿಗೆ ಪ್ರಯಾಣವನ್ನ ಕಾಲ್ನಡಿಗೆಯಲ್ಲಿ ಬೆಳೆಸಿ ಅಲ್ಲಿಗೆ ಒಂದು ಪತ್ರವನ್ನ ಕೊಟ್ಟು ಬರಬೇಕು ಅಂತ ಹೇಳಿ ಮೂಸಾ ಶರೀಫ್ರವರು ಹೊಂಟಿದ್ರು. 55 ದಿನಗಳ ನಂತರ ಗುಜರಾತ್ ಮೂಲ ಹತ್ರ ಅದೇನೋ ನಗರ ಬರ್ತಾ ಇಲ್ಲ, ಹೆಸರು ಗೊತ್ತಾಗ್ತಾ ಇಲ್ಲ, ಅಲ್ಲಿ ಒಂದು ಆಕ್ಸಿಡೆಂಟ್ ಆಗ್ತದೆ. ಓಮಿಲಿ ಇರ್ತಕ್ಕಂಥವ್ರು 4 ಜನ ಕೈಕಾಲು ಮತ್ತೊಂದು ಎಲ್ಲ ಅವರ ಜೀವನ ಅಸ್ತವ್ಯಸ್ತವಾಗಿದೆ. ಮತ್ತೆ ನಮ್ಮ ಲಿಂಗೇಗೌಡರು ಮತ್ತು ಮೂಸಾ ಶರೀಫ್ರವರು ಮೃತಪಟ್ಟಿದ್ದಾರೆ. ಇವ್ರುಗಳನ್ನ ನೋಡಿದಾಗ ನಮಗೆ ಬಹಳ ಹೋರಾಟಗಾರರಲ್ಲಿ ಯಾವ ರೀತಿಯಾಗಿ ನೋವುಂಟಾಗ್ತದೆ ಅಂತ ಅಂದ್ರೆ, ಇವರ ಮನೆ ಮಠ ಎಲ್ಲನೂ ತೊರೆದು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಪ್ರಶ್ನೆ ಮಾಡಬೇಕು ಅಂತ ಹೇಳಿ ಒಂದು ಕಿಂಚಿತ್ತು ಒಂದು ಹೋರಾಟ, ಒಂದು ಮನದೃಷ್ಟಿಯನ್ನು ಹಿಡ್ಕೊಂಡು ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಈ ರೀತಿ ಆದಾಗ ನಮ್ಮಂಥ ನಿಮ್ಮಂಥ ಸಾಮಾನ್ಯ ಜನರು ಏನೇನು ಹೋರಾಟಕ್ಕೆ ಮುನ್ನುಗ್ಗಿ ಹೋದಾಗ ಅಂತಾಗೆ ಯಾವ ರೀತಿಯಾಗಿ ಸಮಸ್ಯೆ ಉಂಟಾಗ್ತಾ ಇದೆ ಅನ್ನೋದನ್ನ ಇವರು ನೋಡಿ ನಾವು ಕೂಡ ಮನ ತಟ್ಟಿದೆ.
ಇವತ್ತು ಹೋರಾಟ ಮಾಡುವಂಥವನು ಮೂರು ಬಿಟ್ಟು ನಿಂತ್ಕೋಬೇಕು. ಮನೆ ಮಠ ಯಾರೋ ಅವ್ನ ಹೆಂಡತಿ ಮಕ್ಳು ಏನೂ ಇರಬಾರ್ದು. ಏನಾಗುತ್ತೆ ಬರಲಿ, ಎಲ್ಲನೂ ಫೇಸ್ ಮಾಡ್ತಕ್ಕಂಥ ಶಕ್ತಿಯನ್ನ ಆ ಭಗವಂತ ಕರುಳಿ ಅನ್ಸೆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಇವತ್ತ ನಿಲ್ತಕ್ಕಂಥ ಕೆಲಸ ಆಗಿದೆ. ಆ ಥರ ಹೋಗ್ಬೇಕು. ಇಲ್ಲ ಅಂತಂತಂದ್ರೆ ಈ ರೀತಿಯಾಗಿ ಅನಾಥ ಶವಗಳಾಗಿ ಮನೆಯವರಿಗೆ ತಂದೆಗೆ ಮಗ ಇಲ್ಲ, ತಾಯಿಗೆ ಮಗ ಇಲ್ಲ, ಹೆಂಡತಿಗೆ ಗಂಡ ಇಲ್ಲ, ಮಕ್ಕಳಿಗೆ ಅಪ್ಪ ಇಲ್ಲ, ಈ ರೀತಿಯಾಗಿ ಒಂದು ಸಮಸ್ಯೆಗಳನ್ನ ಅವರ ಕುಟುಂಬಸ್ಥರು ನೋವನ್ನ ಪಡಬೇಕಾಗ್ತದೆ. ಆದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನೀವುಗಳೆಲ್ಲ ಬದುಕ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಯಾವ ರೀತಿಯಾಗಿ ಬರೆದ್ರು, ಸಾರ್ವಜನಿಕರಿಗೆ ನ್ಯಾಯ ಸಿಗ್ಬೇಕು, ಪ್ರಜೆಗಳಿಗೆ ಕೇಳ್ತಕ್ಕಂಥ ಹಕ್ಕು ನಿಮಗಿದೆ, ಪ್ರಶ್ನೆ ಮಾಡಿ ಸರ್ಕಾರವನ್ನ ಅಂತ ಹೇಳಿ ಸಂವಿಧಾನದಲ್ಲಿ ನಮಗೆ ಹಕ್ಕನ್ನ ಕೊಟ್ಟಿದೆ. ಆದ್ರೆ ನಾವುಗಳು ಹೋಗಿ ಪ್ರಶ್ನೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಯಾವ ಒಂದು ಇಲಾಖೆ ಆಗಿರ್ಬೋದು ಅದನ್ನ ಹತ್ತಿಕ್ತಕ್ಕಂಥ ಕೆಲಸವನ್ನ, ಹೋರಾಟಗಾರರನ್ನ ಕುಗ್ಗಿಸ್ತಕ್ಕಂಥ ಕೆಲಸವನ್ನ ಪ್ರತಿಯೊಂದು ಇಲಾಖೆಗಳಲ್ಲಿ ಮತ್ತು ನಮ್ಮನ್ನ ಈ ಸಮಾಜದಲ್ಲಿ ನಮ್ಮನ್ನ ಆಳ್ತಕ್ಕಂಥ ರಾಜಕಾರಣಿಗಳು ಆ ರೀತಿಯಾಗಿ ಮಾಡ್ತಾ ಇದೆ. ಇವರು ಒಂದು ಮೃತದೇಹಗಳನ್ನ ನಿನ್ನೆ ಲಿಂಗೇಗೌಡರ ಮೃತದೇಹ ತಗೊಬಂದ್ರು. ಮತ್ತೆ ನಮ್ಮ ಮೂಸಾ ಶರೀಫ್ ಅವ್ರದ್ದು ಯಾಕೆ ಲೇಟ್ ಆಯ್ತು ಏರ್ಪೋರ್ಟಲ್ಲಿ, ಅವ್ರದ್ದು 8 ಗಂಟೆ ಆಯ್ತು ಅಂತ ಹೇಳಿ ಅದೊಂದು ಕಟ್ಟಕರಡಿಯ ಪ್ರಶ್ನೆ ಕಾಡ್ತಾ ಇದೆ. ಅದೊಂದು ಪ್ರಶ್ನೆ ಮಾಡಕ್ ಬಯಸ್ತೇವೆ. ಯಾವುದೋ ಒಂದು ಆ ರಾಜ್ಯದ ಪೊಲೀಸ್ ಇಲಾಖೆ ಕಳಿಸ್ಕೊಡೋದ್ರಲ್ಲಿ ಯಾವ ರೀತಿಯಾಗಿ ಒಂದು ನಿರ್ಲಕ್ಷ್ಯತನ ಮಾಡಿದ್ರು, ಮತ್ತೆ ಏನಾಗಿದೆ ಅಲ್ಲಿ ಒಂದು ಸ್ವಲ್ಪ ಸಾರ್ವಜನಿಕರಿಗೆ ನಮ್ಮ KRS ಪಾರ್ಟಿಯವರು ಮತ್ತೆ ಅಲ್ಲಿ ಸಂಬಂಧಪಟ್ಟ ಇಲಾಖೆಯವರು ಒಂದು ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ನೀವು ವ್ಯಕ್ತಪಡಿಸ್ಬೇಕು, ಗೊತ್ತಾಗಬೇಕು ಜನಗಳಿಗೆ ಯಾವ ರೀತಿಯಾಗಿ ಒಂದು ಸಮಸ್ಯೆ ಉಂಟಾಗ್ತು ಅಂತ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ನಮಗೆ ಬಹಳ ಬೇಜಾರಾಯ್ತು. ಮಾತ್ರ ಹೋರಾಟಗಾರರಿಗೆ ಈ ರೀತಿಯಾಗಿ ಒಂದು ಏನ್ ಹೇಳ್ತಾರೆ ಅಂತ್ಯ ಆಗೋದು ಅಂತ ಅಂದ್ರೆ ಸಾವೇ ಲಾಸ್ಟಿಗೆ ಅವರಿಗೆ ಒಂದು ಅಂತ್ಯ ಅನ್ನೋದಾದ್ರೆ ಹೋರಾಟ ಯಾಕೆ ಮಾಡಬೇಕು, ಯಾಕ್ರಿ ಮಾಡಬೇಕು? ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಪತ್ರಿಕಾ ಮಾಧ್ಯಮ ಅಂತ ನೀವು ಹೇಳ್ತಿರಲ್ಲ, ಸಮಾಜದಲ್ಲಿ ನೀವು ಕೂಡ ಒಂದು ಪ್ರಮುಖ ಭಾಗವನ್ನ ವಹಿಸಿದ್ರಲ್ಲ ಮಾಧ್ಯಮದವರು. ನಿನ್ನೆ ಆಗ್ತಕ್ಕಂಥ ಆ ಒಂದು ಕರ್ನಾಟಕ ಮೂಲದವರಲ್ವಾ, ಏನೋ ಅವ್ರ ಮನೆಗೆ ಹೋಗಿ ಹೋರಾಟ ಮಾಡಿ ನಮಗೆ ಕಾನೂನು ತಗೋಬೇಕು ಅಂತ ಹೋಗ್ತಾ ಇದ್ರಾ? ಇಡೀ ದೇಶಕ್ಕೆ ಹೆಣ್ಣು ಮಕ್ಕಳ ಸುರಕ್ಷಣೆಗೆ ಆಗಿ ಅವರೊಂದು ಧ್ವನಿಯನ್ನ ಎತ್ಕೊಂಡು ಪ್ರಧಾನಮಂತ್ರಿ ಹತ್ರ ಹೋಗಿ ಕೊಟ್ಟು ಅದನ್ನ ಬರಬೇಕು ಅಂತ ಒಂದು ನಿಟ್ಟಿನಲ್ಲಿ ಹೋಗಿದ್ರಲ್ಲ, ಅಂಥವ್ರ ನೀವುಗಳು ಬೇಜಾರಾಗ್ತದೆ. ಸೇಮ್ your people ಕರ್ನಾಟಕದಲ್ಲಿ ಮಾಧ್ಯಮದವರು ಅನ್ನೋದನ್ನ ನಾನು ಈ ಮುಖಾಂತರ ಹೇಳಕ್ ಬಯಸ್ತೇನೆ. ನಾನು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಒಂದು ಹೆಡ್ಲೈನ್ಸ್ ಅಲ್ಲಾದ್ರೂ ಕೂಡ ಅವರ ಹೆಸರನ್ನ ಹಾಕಿ ಅವರ ಸಂತಾಪ ಏನಾದ್ರು ಸೂಚಿಸಿ ಅಂದ್ರೆ ನೀವು ಎಲ್ಲ ಮಾಧ್ಯಮದವರು ಏನ್ರಿ ಇವತ್ತು ದುಡ್ಡಿರೋರಿಗೆ ರಾಜಕೀಯ ನಾಯಕರುಗಳನ್ನ ತೋರಿಸಿದ್ರೆ ನಿಮ್ಗೆ TRP ಬರ್ತದೆ, ಸಾಮಾನ್ಯ ಇವ್ರನ್ನ ಹೋರಾಟಗಾರರನ್ನ ತೋರಿಸಿದ್ರೆ ನಿಮ್ಗೆ TRP ಬರಲ್ಲ ಅಂತ ಹೇಳಿ ನೀವುಗಳು ಈ ರೀತಿಯಾಗಿ ಅವರನ್ನ ತೋರಿಸ್ನಿಲ್ವಾ ನೀವು?
ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಯಾವ ರೀತಿಯಾಗಿ ಸ್ಟ್ರಾಂಗ್ ಆಗಿದೆ ಅಂತ ಅಂದ್ರೆ, ಇಡೀ ದೇಶದಲ್ಲಿ ಆಗುಹೋಗುಗಳನ್ನ ಬಗ್ಗೆ ನೋಡ್ತಕ್ಕಂಥ ಕೆಲಸವನ್ನು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇದೆ. ನೀವು ಮಾಧ್ಯಮಗಳು ಏನ್ ಮಾಡಕ್ಕಿದ್ದೀರಾ? ನೀವು ಒಂದು ಹೆಡ್ಲೈನ್ಸ್ ಅಲ್ಲಿ ಕೂಡ ಹಾಕಕ್ಕಾಗ್ಲಿಲ್ಲ ನಿಮ್ಗೆ. ಅವ್ರ ಮನೆಗೆ ಕಾನೂನು ಮಾಡ್ಕೊಳಕ್ ಹೋಗಿದ್ರಾ? ನಾಚಿಕೆ ಆಗ್ಬೇಕು ನಿಮ್ಗೆ ಅಂತರಿಗೆಲ್ಲ. ಸಮಾಜದಲ್ಲಿ ನೀವು ಒಂದು ನಾಲ್ಕು ಭಾಗ, ನಾಲ್ಕನೇ ಹಂತದಲ್ಲಿ ಇದ್ದೀರಾ ಸಮಾಜದ ಆಗು ಹೋಗುಗಳ ಬಗ್ಗೆ ತೋರಿಸೋದ್ರಲ್ಲಿ. ನಾವು ನೇರ ದಿಟ್ಟ ನಿರಂತರ ಅಂತ ತೋರಿಸ್ತೀರಾ, ಸುದ್ದಿ ಯಾವುದೇ ಆಗಿರ್ಲಿ ನಾವು ತೋರಿಸ್ತೀವಿ ಅಂತ ಹೇಳ್ತೀರಾ. ಅದೆಲ್ಲ ಬೂಟಾಟಿಕೆನಾ ನಿಮ್ಮ ಮಾತುಗಳು? ಯಾಕೆ ಹೆಡ್ಲೈನ್ಸ್ ಅಲ್ಲಿ ಹಾಕೋತೀರಾ? ನಾಚಿಕೆ ಆಗ್ಬೇಕು ನಿಮ್ಮಂಥವ್ರಿಗೆಲ್ಲ. ಸ್ನೇಹಿತರೆ ನೋಡಿ, ನಮಗೆ ಸ್ವತಂತ್ರ ಪೂರ್ವದಲ್ಲಿ ಯಾವ ರೀತಿಯಾಗಿ ನಮಗೆ ಸ್ವತಂತ್ರ ಬರಬೇಕಾದ್ರೆ ಯಾವ ರೀತಿಯಾಗಿ ಕೊಟ್ಟಂಥ ವ್ಯಕ್ತಿಗಳು, ಮಹನೀಯರು ಯಾವ ರೀತಿಯಾಗಿ ಹತ್ಯೆ ಆಗಿದ್ದಾರೆ ಅನ್ನೋದನ್ನ ಇತ್ತೀಚೆಗೆ ಅಷ್ಟೇ ನೋಡಿ, ಹೋರಾಟ ಹೋರಾಟ ಅಂತ ಹೋದಂಥವ್ರು ಎಲ್ಲ ಈ ರೀತಿಯಾಗಿ ಅನಾಥ ಶವಗಳಾಗಿ ಬರ್ತವೆ. ಹೋರಾಟ ಮಾಡಬೇಕು ಅಂತ ಅಂದ್ರೆ ಇವತ್ತಿನ ದಿವಸದಲ್ಲಿ ಮೂರೂ ಬಿಟ್ಟು ನಿಂತ್ಕೋಬೇಕು, ಆ ರೀತಿಯಾಗಿದೆ. ಪ್ರತಿಯೊಬ್ಬರಿಗೂ ನಾವು ಒಂದನ್ನೇ ಹೇಳೋದು, ನಿಮ್ಮ ಮನೆ ಮಠ ಬಿಟ್ಟು ಹೋರಾಟ ಅಂತ ಹೋರಾಟ ಅಂತ ಹೋದ್ರೆ ಅನಾಥ ಶವ ಆಗೋದಂತೂ ಗ್ಯಾರಂಟಿ. ಸರ್ಕಾರಗಳು ಮತ್ತೊಬ್ಬರು ಯಾರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಮಾಧ್ಯಮದಲ್ಲೇ ತೋರಿಸಿಲ್ಲ ಅಂತ ಅಂದ್ರೆ ಯಾವ ರೀತಿಯಾಗಿ ಉಂಟಾಗ್ತದೆ? ಯಾರೇ ಹೋರಾಟಕ್ಕೆ ಹೋಗೋರು? ಭಾಳ ಬೇಜಾರಾಗ್ತದೆ. ಇವತ್ತಿನ ಸಮಾಜದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ, ಭಾಳ ಬೇಜಾರಾಗ್ತದೆ. ಯಾವುದೇ ಒಂದು ಅವರವ್ರ ಮನೆಗೆ ಅವ್ರವ್ರ ಮಕ್ಕಳಾಗಿದ್ರೆ ಸಾಕು ಅನ್ನಿಸ್ತಾ ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಕೇಂದ್ರ ಸರ್ಕಾರಕ್ಕೆ ನಾವು ರಾಜ್ಯ ಸರ್ಕಾರಕ್ಕೆ ಒಂದೇನೇ ಮನವಿ ಮಾಡೋದು, ಅವ್ರ ಮನೆ ಕಾನೂನು ಮಾಡ್ಕೊಂಡು ಹೋಗಿರ್ಲಿಲ್ಲ, ದೇಶಕ್ಕೆ ಇಡೀ ದೇಶಕ್ಕೆ ಕಾನೂನು ಆಗ್ಬೇಕು ಎಲ್ಲರಿಗೂ ಕೂಡ ಅಂತ ಹೇಳಿ ಒಂದು ಒತ್ತಾಯವನ್ನು ಮಾಡಕ್ ಹೋಗಿದ್ರು. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಸೂಕ್ತವಾದ 1 ಕೋಟಿ ಇಲ್ಲ 2 ಕೋಟಿ ಪರಿಹಾರವನ್ನ ಅವ್ರಿಗೆ ಕೊಡಬೇಕು. ಆ ಒಂದು ಇದಕ್ಕೆ ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸವನ್ನ ಆ ಭಾಗದಲ್ಲಿ ಯಾರು MLA ಆಗಲಿ ಮತ್ತೊಬ್ಬರಾಗ್ಲಿ ಮಾಡಬೇಕು ಅನ್ನೋದನ್ನ ನಾನು ಈ ಮುಖಾಂತರ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಿದ್ದೇನೆ ಸ್ನೇಹಿತರೆ. ಬೇಜಾರಾಗಿ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.